Hi everyone, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಹೀಲಿಂಗ್ ಎಷ್ಟು ಇಂಪಾರ್ಟೆಂಟು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಲೈಫಲ್ಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ಓಕೆ, ಅವ್ರು ಅಂದ್ಕೊಂಡಿದ್ದನ್ನು ಕೆಲವೊಂದು ಸರಿ ಸಾಧಿಸೋಕ್ಕಾಗೋದಿಲ್ಲ, ಅವ್ರು ಅಂದ್ಕೊಂಡಿದ್ದನ್ನು ಅವ್ರ ಗೋಲ್ನ ರೀಚ್ ಮಾಡಲಿಕ್ಕಾಗೋದಿಲ್ಲ. ಯಾವಾಗಲೂ ಯಾವುದಾದ್ರೂ ಒಂದು ಯೋಚನೆಯಲ್ಲಿ ಅಥವಾ ಏನಾದರೂ ಒಂದು ಇಶ್ಯೂಸಲ್ಲಿ ಇರ್ತಾರೆ. ಈಗ ನಮ್ಮ ಎಲ್ರಿಗೂ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಏರಿಯಾ ಆಫ್ the lifes ಅಂತ ಕನ್ಸಿಡರ್ ಮಾಡಿದಾಗ ಕೆರಿಯರ್, ರಿಲೇಷನ್ಶಿಪ್, ಮನಿ, ಫಿನಾನ್ಷಿಯಲ್ ಅಂತ ತೊಗೋಬೋದು, ಅಥವಾ ಹೆಲ್ತ್ ಅಂತ ತೊಗೋಬೋದು. ಒಂದಲ್ಲ ಒಂದು ಸಮಸ್ಯೆಗಳನ್ನು ಎಲ್ಲರೂ ಅನುಭವಿಸ್ತಾರೆ ಅಂತಲ್ಲ, ಬಟ್ ಕೆಲವೊಬ್ಬರು ಒಂದಲ್ಲ ಒಂದು ಸಮಸ್ಯೆಯಲ್ಲಿ ಮುಳುಗಿ ಅವರು ಲೈಫಲ್ಲಿ ಪೀಸ್ಫುಲ್ಲಾಗಿರೋಕ್ಕಾಗಲ್ಲ. ಅಂಥವ್ರಿಗೆಲ್ಲ ನಾನು ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಂದರೆ, ಹೀಲಿಂಗ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ healing is very very important. Okay, healing ಯಾಕೆ ಇಂಪಾರ್ಟೆಂಟು ಅನ್ನೋದನ್ನು ಹೇಳ್ತೀನಿ. ನಮ್ಮ ಲೈಫಲ್ಲಿ ನಾವು ತುಂಬ Attachment ಇರುತ್ತೆ, Overthinking ಇರುತ್ತೆ, ಅಥವಾ ಪಾಸ್ಟಲ್ಲಿ ಏನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ, ಅದನ್ನೇ ಇಟ್ಕೊಂಡ್ಬಿಟ್ಟು ನಾವು ಏನು ಮಾಡ್ತೀವಿ, ಪ್ರೆಸೆಂಟ್ನ ನಾವು ಎಂಜಾಯ್ ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಹಾಗೆ ಮಾಡ್ತಾರೆ, ಪ್ರೆಸೆಂಟ್ ಮೂಮೆಂಟಲ್ಲಿ ಅವರು ಪೀಸ್ಫುಲ್ ಲೈಫ್ನ ಲೀಡೇ ಮಾಡಲ್ಲ, ಹಿಂದಿರ್ತಕ್ಕಂಥದ್ದನ್ನು ತೊಗೊಂಡ್ಬಿಟ್ಟು ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಸೊ ಹೀಲಿಂಗ್ ಯಾಕಪ್ಪ ಇಂಪಾರ್ಟೆಂಟ್ ಅಂದರೆ, ನಿಮ್ಮ ಪಾಸ್ಟ್ ವೂಂಡನ್ನ ನೀವು ಹೀಲ್ ಮಾಡಿದ್ರೆ ಮಾತ್ರ ನೀವು ಪ್ರೆಸೆಂಟ್ ಮೂಮೆಂಟಲ್ಲಿ ಖುಷಿಯಾಗಿರೋದಕ್ಕೆ ಸಾಧ್ಯ. ಸೊ ಇದ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೇ ಇರ್ಬೋದು. ಕಿಸಾ ಗೌತಮಿ ಸ್ಟೋರಿ ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೂ ಒಂದು ಸತಿ ನಾವು ಇದನ್ನು ರಿಮೈಂಡ್ ಮಾಡ್ಕೊಳ್ಳೋಣ. ಓಕೆ, ಒಬ್ಬ ಕಿಸಾ ಗೌತಮಿ ಅನ್ನೋರು ಇರ್ತಾರಲ್ಲ, she is a very young mother. Okay, ಅವ್ರಿಗೆ ಒಬ್ಬ ಮಗ ಇರ್ತಾನೆ, ಅವ್ರಿಗೆ ಅವ್ರ ಮಗನೇ ಪ್ರಪಂಚ ಆಗಿರ್ತಾರೆ. ಆದರೆ ಒಂದು ಸಾರಿ ಅವ್ರ ಮಗನಿಗೆ ಹುಷಾರು ತಪ್ಪಿಬಿಟ್ಟು ಅವ್ರ ಮಗ ಸತ್ತು ಹೋಗ್ತಾರೆ. She lost her child, only one child she has. ಆವಾಗ ಅವ್ರ ಪ್ರಪಂಚನೇ ಆಗಿರ್ತಕ್ಕಂತಹ ಮಗ ಸತ್ತೋದ ಮೇಲೆ she is completely collapsed. ಒಂಥರ ಅವಳ ಜಗತ್ತೇ ಅವಳಿಗೆ ಮುಗಿದೋಗಿದೆ ಅನ್ನೋ ಥರ ಆಗೋಗುತ್ತೆ. ಅವಳು the truth ಅಂದರೆ ಸತ್ತೋಗಿದ್ದಾರೆ ಅನ್ನೋದು ಗೊತ್ತಿದೆ, ಆದರೆ ಅದನ್ನು ಅವ್ರ ಕೈಲಿ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ because of attachment ಅಲ್ವಾ. ಸೊ ಅವಾಗ ಪ್ರತಿಯೊಬ್ಬ ಮನುಷ್ಯನ ಹತ್ರ ಹೋಗ್ಬಿಟ್ಟು she was asking help, ಎಲ್ಲರಿಗೂ ಸಹಾಯ ಕೇಳ್ತಾ ಇರ್ತಾರೆ, ನನ್ನ ಮಗನ ಉಳಿಸ್ಕೊಡಿ, ನನ್ನ ಮಗ ನನಗೆ ಬೇಕೇ ಬೇಕು, ನನ್ನ ಮಗನ ಉಳಿಸ್ಕೊಡಿ ಅಂತ. ಅಲ್ಲಿ ಕೆಲವೊಬ್ಬರು ಜನ ಏನು ಮಾಡ್ತಾರೆ ಹೇಳಿ, ಕೆಲವೊಬ್ರು ಹೇಳ್ತಾರೆ ಅಯ್ಯೋ ಸತ್ತೋಗಿರೋ ಮಗ ಹೇಗೆ ಬರ್ತಾನೆ ಬಿಡಮ್ಮ ಅಂತ ಕೆಲವೊಬ್ರು ಸಮಾಧಾನ ಮಾಡ್ತಾರೆ. ಕೆಲವೊಬ್ರು ಇವಳಿಗೇನಾದರೂ ಹುಚ್ಚ, ಮಗ ಸತ್ತೋಗಿದ್ದಾನೆ, is she lost her mind ಅಂತೆಲ್ಲ ಬೈಕೋತಾರೆ ಕೆಲವೊಬ್ಬರು. ಓಕೆ, ಫೈನಲಿ ಯಾರೋ ಅವ್ರಿಗೆ ಸಜೆಷನ್ ಮಾಡ್ತಾರೆ, ನೀವು ಬುದ್ಧ ಹತ್ರ ಯಾಕೆ ಹೋಗಬಾರ್ದು ಅಂತ. ಅವರು ಬುದ್ಧ ಹತ್ರ ಹೋಗ್ಬಿಟ್ಟು ಅವ್ರ ಕಾಲು ಹಿಡಿದ್ಬಿಟ್ಟು ಅವರು ಹತ್ಕೊಂಡು ಕೇಳ್ಕೊತಾರೆ, ನನ್ನ ಮಗನ ದಯವಿಟ್ಟು ನನಗೆ ಬದುಕಿಸ್ಕೊಡಿ, ಏನಾದರೂ ಒಂದು ಮಾಡಿ ನನ್ನ ಮಗನ್ನ ಬದುಕಿಸ್ಕೊಡಿ ಅಂತ ಕೇಳ್ತಾರೆ. ಬುದ್ಧ ಯೋಚನೆ ಮಾಡ್ತಾರೆ, ತಾಯಿಗೆ ಎಷ್ಟು ಪ್ರೀತಿ ಇರುತ್ತಲ್ಲ ಮಕ್ಕಳ ಮೇಲೆ. ಸೊ ಅವರು ಅವರ ಪ್ರೀತಿ, ಅವಳ ದುಃಖನ ನೋಡಿ ಅದನ್ನು ಅರ್ಥ ಮಾಡಿಕೊಂಡು ಅವರು ಕಾಮಾಗಿ ಮತ್ತು ಪ್ರೀತಿಯಿಂದ ಹೇಳ್ತಾರೆ, ಆಯಿತು ನಾನು ನಿನ್ನ ಮಗನ ಬದುಕಿಸ್ಕೊಡ್ತೀನಿ, ಆದರೆ ನಾನು ಹೇಳಿದ ಒಂದು ಕೆಲಸ ನೀನು ಮಾಡಬೇಕು ಅಂತ ಹೇಳ್ತಾರೆ. ಏನು ಅಂತ ಕೇಳ್ತಾರೆ. ಆವಾಗ ಹೇಳ್ತಾರೆ, ನನಗೆ ಒಂದು ಮುಷ್ಟಿಯಷ್ಟು ಸಾಸಿವೆನ ನೀನು ಯಾರ್ದಾದ್ರೂ ಮನೆಯಿಂದ ಇಸ್ಕೊಂಬರ್ಬೇಕು, ಬಟ್ ಆ ಯಾರ ಮನೇಲಿ ಇಸ್ಕೋತಿಯಲ್ಲ ಅವ್ರ ಮನೇಲಿ ಯಾರೂ ಕೂಡ ತೀರಿರಬಾರ್ದು, ಅಂದರೆ ಯಾರೂ ಸತ್ತೋಗಿರಬಾರ್ದು, ಅಂಥವ್ರ ಮನೆಯಿಂದ ನೀನು ಒಂದು ಮುಷ್ಟಿಯಷ್ಟು ಸಾಸಿವೆನ ತೊಗೊಂಬನ್ನಿ ಅಂತ ಹೇಳ್ತಾರೆ. ಅಂದರೆ ಹ್ಯಾಂಡ್ಫುಲ್ ಆಫ್ ಮಸ್ಟರ್ಡ್ ಸೀಡ್ಸ್ನ ನೀನು ತೊಗೊಂಬರ್ಬೇಕು ಅಂತ ಹೇಳ್ತಾರೆ. ಆಯಿತು ತರ್ತೀನಿ ಅಂತ ಹೇಳ್ಬಿಟ್ಟು ಕಿಸಾ ಗೌತಮಿಯವರು ಪ್ರತಿಯೊಂದು ಮನೆಗೂ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ಎಲ್ಲರ ಮನೇಲೂ ಸಾಸಿವೆ ಕೇಳ್ತಾರೆ. ಎಲ್ಲರೂ ಸಾಸಿವೆ ಕೊಡೋಕೆ ರೆಡಿ ಇರ್ತಾರೆ, ಆದರೆ ಕಂಡೀಷನ್ ಏನು ಹೇಳಿ, ನಿಮ್ಮ ಮನೇಲಿ ಯಾರೂ ಸತ್ತಿರಬಾರ್ದು ಅನ್ನೋದು ಅವಳ ಕಂಡೀಷನ್ ಆಗಿರುತ್ತೆ. ಅವ್ರು ಹೇಳ್ತಾರೆ, ಇಲ್ಲ ನಮ್ಮ ತಂದೆ ತೀರಿದ್ದಾರೆ, ಈಗ ಸ್ವಲ್ಪ ವರ್ಷಗಳ ಕೆಳಗಡೆ ನಮ್ಮ ತಾತ ತೀರಿದ್ದಾರೆ, ಅವು ಪ್ರತಿಯೊಂದು ಮನೆಯಲ್ಲೂ ಒಂದಲ್ಲ ಒಬ್ಬರು ತೀರಿರ್ತಾರಲ್ವ, ಸಾವಿಲ್ಲದೆ ಇರ್ತಕ್ಕಂಥ ಮನೆ ಯಾವುದೂ ಇಲ್ಲವೇ ಇಲ್ಲ. ಸೊ ಎಂಟೈರ್ ವಿಲೇಜ್ ಅವಳು ಚೆಕ್ ಮಾಡ್ಕೊಂಡು ಬರ್ತಾಳೆ, ಬಟ್ ಅವಳು ಎಲ್ಲೂ ಕೂಡ ಅವಳಿಗೆ ಮಸ್ಟರ್ಡ್ ಸೀಡ್ ಸಿಗೋದಿಲ್ಲ. ಸೊ ಇದು ನಮ್ಗೆ ಏನು ಹೇಳುತ್ತೆ ಹೇಳಿ? ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಲಾಸು, ಪೇನು, ಸಫರಿಂಗ್ಸ್ ಇದ್ದೇ ಇರುತ್ತೆ ಅಲ್ವಾ? ಸೊ ಫೈನಲಿ ಅವಳಿಗೆ ಏನಾಗುತ್ತೆ ಅಂದರೆ, she realised it is a universal truth. Pain, suffering, loss ಅದೆಲ್ಲ ಯೂನಿವರ್ಸಲ್ ಟ್ರುತ್. ಅದು ಲಾಸ್ಟ್ ಅಂತ ಬಂದಾಗ ಅದು ಯೂನಿವರ್ಸಲ್ ಟ್ರುತ್, ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗಲೇಬೇಕು. Pain is a part of life, right? Suffering but is not a part of life. Staying stuck in the pain, it is a choice. ನಾವು ಅದನ್ನು ಹೇಗೆ ತಗೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ರೈಟ್? ಸೊ ಈಗ ನೀವು ಪೇನಲ್ಲೇ ಇದ್ಕೊಂಡು ಸಫರ್ ಮಾಡಿಕೊಂಡು ಇರೋ ಬದಲು you start heal yourself. ನಿಮ್ಗಾಗಿರ್ತಕ್ಕಂಥ ಹುಣ್ಣನ್ನ ನೀವು ಹೀಲ್ ಮಾಡ್ತಾ ಬನ್ನಿ. ಆಗ ನೀವು ಪಾಸ್ಟಿಂದ ಪ್ರೆಸೆಂಟ್ ಮೂಮೆಂಟಿಗೆ ಬಂದು ನಿಮ್ಮ ಪ್ರೆಸೆಂಟ್ ಮೂಮೆಂಟನ್ನು, ಅಂದರೆ ಹೀಗಿರ್ತಕ್ಕಂಥ ಜೀವನ, ಅಟ್ ಮೂಮೆಂಟಲ್ಲಿ ಇರ್ತಕ್ಕಂಥ ಜೀವನನ ಎಂಜಾಯ್ ಮಾಡ್ಬೋದು. So she return to Buddha, she realised it. ಬುದ್ಧನ ಹತ್ರ ವಾಪಸ್ ಹೋಗ್ತಾರೆ. ಅವಳಿಗೆ ಅರ್ಥ ಆಗ್ಬಿಟ್ಟಿರುತ್ತೆ ಆಗಾಗಲೇ. She accept the truth and she started healing the journey. So ಗೊತ್ತಾಯ್ತಾ ನಿಮಗೆ ಹೀಲಿಂಗ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ, right? Everyone carries the pain, but no one chooses the healing, right? So healing ಮಾಡಿದ ತಕ್ಷಣ ನಾವು ಪಾಸ್ಟ್ನ ಮರ್ತು ಬಿಡ್ತೀವಿ ಅಂತ ಅಲ್ಲ. It is not about forgetting the past. Healing is about releasing the emotional weight. ನಮ್ಮ ಎಮೋಷ್ನಲ್ ವೆಯ್ಟೇಜ್ ಎಷ್ಟಿರುತ್ತೆ ಅಂದರೆ we can't even see what is happening at that present ಮೂಮೆಂಟಲ್ಲಿ ಏನಾಗ್ತಿದೆ ಅನ್ನೋದನ್ನು ನಾವು ಯೋಚನೆನೇ ಮಾಡಲ್ಲ, ಹಿಂದಾಗಿರೋದನ್ನೇ ಇಟ್ಕೊಂಡ್ಬಿಟ್ಟು ಕೊರಗ್ತಾ ಇರೋದು, ರೈಟ್? ಸೊ ಹೀಲಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ you can release the emotional weight. So the past no longer control your present ಅಂತ ಅರ್ಥ. ಹಾಗಿರ್ತಕ್ಕಂಥದ್ದು ನಿಮ್ಮ ಪ್ರೆಸೆಂಟ್ ಮೂಮೆಂಟ್ನ ಕಂಟ್ರೋಲ್ ಮಾಡಬಾರ್ದು ಅಂದರೆ ನಾವು ಹೀಲಿಂಗ್ನ ಮಾಡ್ಕೋಬೇಕು. ಸೆಲ್ಫ್ ಹೀಲಿಂಗ್ ಇರುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಲೆವೆಲಿಂದ ನಾವು ಹೀಲಿಂಗ್ ಮಾಡ್ತಾ ಬಂದರೆ ನಮ್ಮ ನೆಗೆಟಿವ್ ಎಮೋಷನ್ಸ್ ಆಗಿರ್ಬೋದು, ನಮ್ಮ ಇನ್ಸಿಡೆಂಟ್ಗೆ that much of control ಇರಲ್ಲ. ನಮ್ಮ ಪ್ರೆಸೆಂಟ್ ಮೂಮೆಂಟ್ ಕಂಟ್ರೋಲ್ ಮಾಡೋಷ್ಟು ಕೆಪಾಸಿಟಿ ಇರಲ್ಲ. ಸೊ ಸಪೋಸ್ ನೀವೇನಾದರೂ ಹೀಲಿಂಗ್ ಮಾಡದೆ ಹೋದರೆ ಏನೇನಾಗುತ್ತೆ? If you carrying a old wounds, ಅಂದರೆ ಆಗಿರ್ತಕ್ಕಂಥದ್ದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳೋದ್ರಿಂದ, ಮನಸ್ಸಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಹೋದರೆ ಹೊಸ ಸಂಬಂಧಗಳಲ್ಲೂ ಹೊಸ ಕೆರಿಯರ್ ಆಗಿರ್ಬೋದು, ಹೊಸದು ಏನೇ ಹೆಲ್ತಲ್ಲಿ ಎಫೆಕ್ಟ್ ಆಗ್ತಾ ಹೋಗುತ್ತೆ, ಹೊಸ ರಿಲೇಷನ್ಶಿಪ್ಪಲ್ಲಿ ಕೂಡ ತೊಂದರೆ ಆಗುತ್ತೆ, ಕೆರಿಯರಲ್ಲಿ ತೊಂದರೆ ಆಗ್ತಾ ಹೋಗುತ್ತೆ. ಸೊ ನಾವು ಅವಾಗ ಏನು ಮಾಡ್ತೀವಿ ಗೊತ್ತಾ? ಇನ್ಸ್ಟೆಡ್ ಆಫ್ ರಿಯಾಕ್ಟಿಂಗ್, ಏನೋ ಒಂದು ಇನ್ಸಿಡೆಂಟ್ ನಮ್ಮ ಮುಂದೆ ನಡೆದಾಗ instead of reacting we will respond. ಅದನ್ನು ನಮಗೆ ಸರಿ ತಪ್ಪನ್ನು ಕರೆಕ್ಟಾಗಿ ಅನಲೈಸ್ ಮಾಡೋ ಕೆಪಾಸಿಟಿ ಅಷ್ಟಾಗಿ ನಮಗೆ ಇರೋದೇ ಇಲ್ಲ when you are carrying the past wound. So ಅವಾಗ ಏನಾಗುತ್ತೆ, ನಾವು ಇದೇ ರೀತಿ ಮಾಡೋದ್ರಿಂದ we are trapping into the same repeated cycle. ಅವಾಗ ನಮ್ಮ ಪೀಸ್ ಆಫ್ ಮೈಂಡ್ ಹೊರಟೋಗುತ್ತೆ, right? So suppose if you start getting into the healing journey, ನಿಮ್ಮ ಮೈಂಡ್ ಲೈಟರ್ ಆಗುತ್ತೆ, your heart become open ಆಗುತ್ತೆ, you will come to know what is right, what is not right. Energy become very pure. ಆವಾಗ ನಿಮ್ಮ ಎನರ್ಜಿ ಪ್ಯೂರ್ ಆಗಿತ್ತು ಅಂತಂದರೆ you started attracting the positive people in your life. So ನೀವು ಓಲ್ಡ್ ವೂಂಡ್ ಜೊತೆ ಇದ್ದಾಗ ಅದೇ ಒಂದು same kind of situation, same kind of ಪ್ಯಾಟರ್ನಲ್ಲಿ ನೀವು ಟ್ರ್ಯಾಪ್ ಆಗ್ತಾ ಹೋದಾಗ ಅದೇ ಥರ ಪರಿಸ್ಥಿತಿ, ಅದೇ ಥರ ಜನಗಳು ಕೂಡ ನಿಮ್ಮ ಲೈಫಲ್ಲಿ ಬರ್ತಾ ಹೋಗ್ತಾರೆ. ಸೊ ಅದಕ್ಕೇ healing is a must and should for everybody. ಎಲ್ಲರ ಲೈಫಲ್ಲೂ ಹೀಲಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Healing it does not change your past, ಅದಂತೂ ಫ್ಯಾಕ್ಟ್, ನಾನು ಹಿಂದೆ ಹೇಳಿದ್ದೀನಿ. But healing changes you, ನಿಮ್ಮನ್ನು ಅದು ಚೇಂಜ್ ಮಾಡ್ತಾ ಬರುತ್ತೆ. ಅದು ಚೇಂಜ್ ಮಾಡೋದ್ರಿಂದ ನಿಮಗೆ that changes your future, right? Present moment change ಆದಾಗೆ ನಿಮ್ಮ ಫ್ಯೂಚರ್ ಕೂಡ it's a fruitful ಆಗಿರುತ್ತೆ, right? So what if you keep on holding on to a pain ಅಥವಾ ಲಾಸ್, ಗಿಲ್ಟ್, ಹ್ಯಾಂಗರ್, ರಿಗ್ರೆಟ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಓಕೆ? ಅದೇ ರೀತಿ ಸಪೋಸ್ ಕಿಸಾ ಗೌತಮಿ ಕೂಡ ಇದೇ ಮಗ ಸತ್ತೋದ ಅಂತೇಳ್ಬಿಟ್ಟು ಇದನ್ನೆಲ್ಲ ಅವ್ರ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇದ್ದಿದ್ರೆ she never ever do anything in her life, right? ಅವ್ರು ಮತ್ತೆ ಲೈಫಲ್ಲಿ ಏನು ಅಂದರೆ like she can't be in peaceful. ಅವರು ಸಂತೋಷವಾಗಿ ಮನಃಶಾಂತಿಯಿಂದ ಬದುಕೋಕ್ಕಾಗ್ತಿರ್ಲಿಲ್ಲ. But she understood the universal truth and she started her healing journey, right? ಅದೇ ರೀತಿ if she can do it, ನಾವು ಕೂಡ ಯಾರು ಬೇಕಾದರೂ ಮಾಡ್ಬೋದು. Anyone can do it, everyone can do it. So ಒಂದು ಚಿಕ್ಕದಾಗಿ ಶುರು ಮಾಡಿ, ಬ್ರೀತಿಂಗ್ ಎಕ್ಸಸೈಸ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ನಿಮಗೆ ಟೆಕ್ನಿಕ್ ಆಲ್ರೆಡಿ ಗೊತ್ತಿತ್ತು ಅಂದರೆ ನಿಮಗೆ ನೀವು ಹೀಲ್ ಮಾಡ್ಕೊಳ್ಳೋಕೆ ಶುರು ಮಾಡಿ.
ಒಂದು ಚಿಕ್ಕದಾಗಿ ಶುರು ಮಾಡ್ಕೊಳ್ಳಿ. Okay, so healing, it is not a luxury actually ಹೇಳ್ಬೇಕಂತಂದರೆ. Healing is a foundation of peaceful life ಅಂತಲೇ ಹೇಳ್ಬೋದು, ರೈಟ್? ಸೊ I hope ನಿಮಗೆ ಈ ಸ್ಟೋರಿ ಇಷ್ಟ ಆಗಿದೆ. ಹೇಗೆ ಹೀಲಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನಿಮಗೂ ಕೂಡ ಹಾಗೆ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದು ಹಿಂದೆ ನಡೆದಿದ್ದನ್ನೇ ಇಟ್ಕೊಂಡು ನೀವೀಗ ಜೀವನದಲ್ಲಿ ಪೀಸ್ಫುಲ್ಲಾಗಿ ಬದುಕೋಕ್ಕಾಗ್ತಿಲ್ಲ ಅಂತ ಅನಿಸಿದ್ರೆ ಡೆಫಿನೆಟ್ಲಿ ನಿಮಗೆ ಹೀಲಿಂಗ್ ಅವಶ್ಯಕತೆ ಇದೆ. ನಿಮಗೆ ಯಾವುದಾದ್ರೂ ಟೆಕ್ನಿಕ್ ಆಗಿರ್ಬೋದು ಅಥವಾ ನಿಮಗೆ ಏನಾದರೂ ಗೊತ್ತಿತ್ತು ಅಂದರೆ you start doing, ನೀವು ಅದನ್ನು ಮಾಡ್ತಾ ಬನ್ನಿ. ಸ್ಲೋ ಆಗಿ you can come out of your ಆಗೋಗಿರ್ತಕ್ಕಂಥದ್ದನ್ನು ಮರೆತು ಸಂತೋಷವಾಗಿ ಬದುಕ್ಬೋದು. ಓಕೆ, ನಿಮಗೆ ಸಪೋಸ್ ಹೀಲಿಂಗ್ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು, ಸೆಲ್ಫ್ ಹೀಲಿಂಗ್ ಹೆಂಗೆ ಮಾಡ್ಕೋಬೇಕು, from the subconscious level there are few healing techniques ಇದೆ. If you wanted to know more about it ಅನ್ನೋದಾದರೆ ನಾನು ಗೂಗಲ್ ಫಾರ್ಮ್ನ ಅಟ್ಯಾಚ್ ಮಾಡಿದ್ದೀನಿ. ಅದರಲ್ಲಿ ನಿಮ್ಮ ಹೆಸರು ಮತ್ತು ಫೋನ್ ನಂಬರ್, ನಿಮ್ಮ ಫುಲ್ ಹೆಸರು, ಫೋನ್ ನಂಬರ್ ಹಾಗೆ ಇಮೇಲ್ ID ಹಾಕಿ ಸಬ್ಮಿಟ್ ಮಾಡಿ. I can personally ping you. ಹಾಗೆಯೇ ನಿಮ್ಮ ಲೈಫಲ್ಲೂ ಇದೇ ರೀತಿ ಏನಾದರೂ ಆಗಿದ್ದಿದ್ರೆ, ಅದೇ ರೀತಿ ನಡ್ಕೊಂಡು ನೀವು ಸಂತೋಷವಾಗಿ ಇರ್ತಾ ಇಲ್ಲ ಅನ್ನೋದಾದರೆ, if you wanted to comment, you can comment in a comment section. So thank you very much. ನಿಮಗೆ ಕತೆ ಮೂಲಕ ನಾನು ಹೀಲಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಕನ್ವೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. I hope ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. Thank you very much. ಧನ್ಯವಾದಗಳು. ನಿಮ್ಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ, ಹೀಲಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ರಿಯಲೈಸೇಷನ್ ಆಗಿದ್ದರೆ, ಗೊತ್ತಾಗಬೇಕು ಅಂತ ಇದ್ದರೆ, please subscribe my channel. So thank you.